ಸೊ ಗೆಳೆಯರೇ, ಇದು 1997-98ನೇ ಸಾಲಿನ ವಿದ್ಯಾರ್ಥಿಗಳ ಅಲುಮಿನಿ ಒಂದು ಸಮಾರಂಭ. ಇವತ್ತು ನಮ್ಮ ಹಮ್ದರ್ದ್ ಶಾಲೆಯ ಎಲ್ಲ ಶಿಕ್ಷಕರು ಬಂದಿದ್ದಾರೆ. ಅವರಿಗೆ ಮಾತಾಡಿಸ್ಕೊಂಡು ಬರೋಣ. ಸೊ ಒಂದೇ ಒಂದೇ ಸ್ಥಳದಲ್ಲಿ ಇಷ್ಟೊಂದು ನಾವು ಶಿಕ್ಷಕರನ್ನು ಕಾಣಲ್ಲ. ಮೇಡಮ್, ಒಂದ್ ನಿಮಿಷ, ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಏನಂದ್ರೆ ನಂದು ಯೂಟ್ಯೂಬ್ ಅದ, ಹಾಕ್ತೀನಿ ಅದ್ರಾಗ. ನಾನು ಏನ್ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ ಅಂದ್ರೆ, ಒಂದೇ ವೇದಿಕೆನಲ್ಲಿ, ಒಂದೇ ಸ್ಥಳದಲ್ಲಿ ನಮ್ಮ ಹಮ್ದರ್ದ್ ಶಾಲೆ ಇಷ್ಟು ಶಿಕ್ಷಕರು ಸಿಗಕ್ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಎಲ್ಲರದು ಒಂದೊಂದು ತಗೊಂತಾ ಇದ್ದೀನಿ. ಸೊ ಇಲ್ಲಿ ನಮ್ಮ ಸುರೇಂದ್ರ ರಾವ್ ಸರ್, ಎಲ್ಲದಕ್ಕಿಂತ ನಾನ್ ಚಿಕ್ಕವನಿದ್ದಾಗ ಒಂದನೇ ಕ್ಲಾಸಿಂದ ನೋಡಿನಿ ಸರ್ಗೆ. ಇಲ್ಲಿದ್ದಾರೆ ನೋಡಿ ಇನ್ನು.
ಶಾಂತ ಮೂರ್ತಿ.
ಶಾಂತ ಮೂರ್ತಿ ಅಷ್ಟು.
ಎಷ್ಟು ಅವ್ರಿಗೆ ಸಾಂಸಾರಿಕ ಟೆನ್ಷನ್ ಇದ್ರು ಅವ್ರು ಯಾವತ್ತೂ ಇದು ಮಾಡಂಗಿಲ್ಲ. ರಿಯಾಕ್ಷನ್, ನೋ ರಿಯಾಕ್ಷನ್, ಜೀವಶಾಸ್ತ್ರ.
ಸರ್, ಹೇಗಿದ್ದೀರಿ ಸರ್? ಆರಾಮ. ಆಮೇಲೆ ನಮ್ಮ ಭಾರತಿ ಮೇಡಮ್ ಯಾವಾಗ್ಲೂ ವೆರಿ ಆಕ್ಟಿವ್ ಪರ್ಸನ್. ನಾನು ನೋಡ್ದಂಗೆ ಇವತ್ತು ಸಹ ಇಷ್ಟು ಚಂದ ಜೀವನ ಪಾಠ ಹೇಳಿದ್ರು ಇವತ್ತು. ಅವಾಗ ಶಾಲೆ ಪಾಠ ಹೇಳಿದ್ರು, ಸುಖ ಸಂಸಾರಕ್ಕೆ ಜೀವನ ಪಾಠ ಹೇಳಿದ್ರು.
Mother.
As a mother.
Does not teaching and not class.
ಆಮೇಲೆ ಇಲ್ಲಿ ನಮ್ಮ ರಾಧಾಬಾಯಿ ಟೀಚರ್ ಇದಾರೆ ನೋಡ್ರಿ. ಇವ್ರು ರಾಧಾಬಾಯಿ ಟೀಚರ್. ದೀಕ್ಷಿತ್ ಸರ್ ಇವರು. ಸರ್ ನಮಸ್ತೆ. ಇಲ್ಲಿ ನಮ್ಮ ಶರತ್ ಸರ್, ಒಂದು ಶಾರ್ಟ್ ವಿಡಿಯೋ ಮಾಡ್ತಾ ಇದ್ದೀನಿ. ಶರತ್ ಸರ್ ಹಮ್ದರ್ದ್ ಶಾಲೆ ಶಿಕ್ಷಕರು ಮೊದಲು. ತುಂಬಾ ಒಂದು ಸಕ್ರಿಯವಾಗಿ ಹುಡುಗರನ್ನ ಹೆಂಗ ಎಲ್ಲ ಆಕ್ಟಿವಿಟೀಸ್ ನಲ್ಲಿ ಇನ್ವಾಲ್ವ್ ಮಾಡ್ಬೇಕಂತ ನಾವು ಶರತ್ ಸರ್ನ ಇನ್ನೂ ನನ್ನ ನೆನಪಲ್ಲಿದೆ. ಆಮೇಲೆ ಅಮ್ಮವ್ರ ಜೊತೆ ನೀವೆಲ್ಲ ಟೂರಿಗೆ ಹೋಗಿದ್ದು, ನಾರ್ತ್ ಗಡ್ಡಿಗೆ ಹೋಗಿದ್ದೆಲ್ಲ ನೆನಪಲ್ಲಿದೆ. ಸೊ ಇವ್ರು ನಮ್ಮ ವೆಂಕಪ್ರಾವ್ ಸರ್. ಇಬ್ರು ವೆಂಕಪ್ರಾವ್ ಸರ್ ಇದ್ರು ನಮ್ಮ ಹಮ್ದರ್ದ್ ಶಾಲೆಯಲ್ಲಿ. ನಮ್ಮ ಸರ್ ಎನ್ ವೆಂಕಪ್ರಾವ್ ಸರ್. ಸೊ ನಾನು ಇವ್ರ ಹತ್ರ 5ನೇ ಕ್ಲಾಸ್ ಟ್ಯೂಷನ್ಗೆ ಹೋಗ್ತಾ ಇದ್ದೆ. ಸೊ ನಂಗೆ ಟ್ಯೂಷನ್ ಕಲಿಸಿದ್ದಾರೆ. ಬಹಳ ಸ್ಟ್ರಿಕ್ಟ್ ಸರ್. ಸರ್.
ಈಗ ಕಂಡ್ರೆ ಸ್ಟೂಡೆಂಟ್ಸ್ ಅಂಜಿರೋತಾ ಇದಾರೆ. ಈಗಾದ್ರೂ ಇವ್ರು ಕಂಡ್ರೆ ಸ್ಟೂಡೆಂಟ್ಸ್ ಬ್ಯಾಡ್ ಜಗಳಿಗೆ ಅಂಜಿರೋತಾ ಇದಾರೆ ಅವರು. ಹೆಂಗೆ ಪ್ರಕಾಶ ಮಾಡ್ತಾರೆ ನನಗೆ ಹಾಕೋದು ಫಸ್ಟ್ ಅವ್ನಿಗೆ ಹಾಕ್ತಾ ಇದ್ದಾರೆ.
ಎಸ್ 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 ಈಗ ನಮ್ಮ ರಾಜೇಶ್ವರಿ ಟೀಚರ್ ಹತ್ರ ಬರ್ತಾ ಇದೀವಿ. ಮೇಡಮ್ ನಮಸ್ತೆ. ಸಣ್ಣ ವಿಡಿಯೋ ಮಾಡ್ತಾ ಇದ್ದೆ ಅಷ್ಟೇ. ಎಲ್ಲ ಹಮ್ದರ್ದ್ ಶಾಲೆ ಎಲ್ಲರೂ ಒಂದೇ ಕಡೆ ಸಿಕ್ಕಿದಿರಲ್ಲ, ಅದಕ್ಕೆ. ಸೊ ಇವರು ನಿರ್ಮಲಾ, ನಾನು ಇವರ ಕ್ಲಾಸ್ಮೇಟ್, ಹಮ್ದರ್ದ್ ಸ್ಕೂಲ್ನಾಗೆ ಓದಿರೋದು. ಆಮೇಲೆ ಮೇಡಮ್ ನಮಸ್ತೆ. ಮೇಡಮ್ ಅವರು ಹಮ್ದರ್ದ್ ಶಾಲೆಯ ಶಿಕ್ಷಕರು, ಸೈನ್ಸ್ ಹೇಳ್ತಾ ಇದ್ರು. ಆಮೇಲೆ ಇಲ್ಲಿ ವಿಜಯಲಕ್ಷ್ಮಿ ಮೇಡಮ್. ಮೇಡಮ್, ತಮ್ಮ ಹೆಸರು ಸ್ವಲ್ಪ? ಶಕುಂತಲಾ ಮೇಡಮ್. ಸೊ ಒಂದೇ ಕಡೆ ಇಷ್ಟೆಲ್ಲ ಜನ ಶಿಕ್ಷಕರು ಇವತ್ತು ಸಿಕ್ಕಿರಲ್ಲ, ಹಬ್ಬ ಆಗಿದೆ. ಅದಕ್ಕೆ ಒಂದು ಸಣ್ಣ ವಿಡಿಯೋ ಮಾಡ್ತಾ ಇದ್ದೆ.
ಈಗ ನೋಡಿ, ಇವರು ನಮ್ಮ ಶರಣಮ್ಮ ಟೀಚರು, ಪಕ್ಕದಲ್ಲಿ ಲಕ್ಷ್ಮೀದೇವಿ ಶಾಸ್ತ್ರಿ ಅವರು. ಇಬ್ರು 1900 ಎಷ್ಟನೇ ಇಸ್ವಿಯಲ್ಲಿ ಜಾಯ್ನ್ ಆದ್ರಿ? 69ರಲ್ಲಿ ಇವ್ರು ಜಾಯ್ನ್ ಆದ್ರು, 70ರಲ್ಲಿ ಇವ್ರು ಜಾಯ್ನ್ ಆದ್ರು. ಸೊ 72ರ ನಾನು ಹುಟ್ಟಿದ್ದೆ. ಸೊ ಇದು ಏನಂದ್ರೆ ಹಮ್ದರ್ದ್ ಪ್ರಾಥಮಿಕ ಶಾಲೆಯ ಪಿಲ್ಲರ್ಸ್ ಇವರೆಲ್ಲ, ಫೌಂಡೇಶನ್ ಪಿಲ್ಲರ್ಸ್. ಯಾಕೆ ಅಷ್ಟು ಸ್ಟ್ರಾಂಗ್ ಇದೆ ಅಂದ್ರೆ ಈ ತರ ಶಿಕ್ಷಕರೇ ಕಾರಣ. ಸೊ ಇಲ್ಲಿ ಪಕ್ಕ ನೋಡಿ, ಅವ್ರ ಮಗಳು ಕೂತಿದ್ದಾರೆ. ಮೇಡಮ್, ತಮ್ಮ ಹೆಸರು?
ನನ್ನ ಹೆಸರು ಡಾಕ್ಟರ್ ಅರುಣ ಹಿರೇಮಠ.
ಡಾಕ್ಟರ್ ಅರುಣ ಹಿರೇಮಠ. ನಾವು ಬರೀ ಅರುಣ ಹಿರೇಮಠ ಅಂತ ತಿಳ್ಕೊಂಡಿದ್ವಿ. ಒಳ್ಳೇದಾಗ್ಲಿ, ಆಲ್ the best. So ಇಲ್ಲಿ ಇನ್ನೊಬ್ಬರು ನಮ್ಮ ಹಳೆ ಟೀಚರ್. ಸೊ ಗೆಳೆಯರೇ, ಇವತ್ತಿನ ಕಾರ್ಯಕ್ರಮದ ರೂವಾರಿಗಳು ಇವರೆಲ್ಲ 1997-98ನೇ ಬ್ಯಾಚ್ನ ಸಾಲಿನ ವಿದ್ಯಾರ್ಥಿಗಳು ಇವರು. ನಮ್ಮ ವೀರೇಶ್ ಅವರು ಮೊದಲಿಂದ ಪರಿಚಯ, ಆತ್ಮೀಯರು, ಎಲ್ಲ ಗೆಳೆಯರು ಇದ್ದಾರೆ ಇಲ್ಲಿ. ಸೊ ಇವತ್ತಿನ ಉತ್ಸಾಹ ನೋಡಿದ್ರೆ ಒಂದ್ 30 ವರ್ಷ back, we gone back to the past ಅಂತ ಅನಿಸ್ತಾ ಇದೆ. ಸೊ ಎಲ್ಲರೂ ಬಂದು ಕಾರ್ಯಕ್ರಮನ ಮಾಡಿದ್ದಾರೆ ಇವತ್ತು. ಸೊ ಆಲ್ the best ಅಂತ ಹೇಳ್ತೀನಿ. ಸೊ ಗೆಳೆಯರೆ, ನಾನೀಗ ಒಂದು ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂದ್ರೆ, ಇಷ್ಟೊಂದು ಶಿಕ್ಷಕರು ಒಂದೇ ವೇದಿಕೆನಾಗ ಸಿಗಲ್ಲ ನಮ್ಗೆ. ನಾನು ಲಕ್ಷ್ಮೀದೇವಿ ಶಾಸ್ತ್ರಿ ಅವರ ಮಗ. ನಾನು ಇನ್ಫೋಸಿಸ್ ಅಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್. ಆದ್ರೆ ನಾನು ಹಮ್ದರ್ದ್ ಸ್ಕೂಲಲ್ಲೇ ಓದಿದ್ದು. ಅದಾದ್ಮೇಲೆ ಬೇರೆ ಸ್ಕೂಲಲ್ಲಿ ಓದಿದೆ. ಬಟ್ ಎಲ್ಲ ಶಿಕ್ಷಕರನ್ನು ಚಿಕ್ಕವನಿದ್ದಾಗಲೇ ನೋಡಿ. So Veeresh, all the best. ಈಗ ನೋಡಿ, ನಾವು ಪದ್ಮಾ ಟೀಚರ್ ಹತ್ರ ಬಂದೀವಿ. ನಾವು ಒಂದನೇ ಕ್ಲಾಸ್ನಿಂದ ಹಿಡಿದು ನಾವು ಪದ್ಮಾ ಟೀಚರ್ಸ್ ಮೊದಲಿಂದ ನಮ್ಗೆ ಪಾಠವನ್ನ ಕಲಿಸಿದ್ದಾರೆ. ಗೆಳೆಯರೆ, ಇಷ್ಟೊತ್ತೆಲ್ಲ ನೀವು ಕೆಲವೊಬ್ಬರು ಶಿಕ್ಷಕರನ್ನು ನೋಡಿದ್ರಿ, ಹಮ್ದರ್ದ್ ಶಾಲೆ ಶಿಕ್ಷಕರು. ಇದೊಂದು ಭಾವನಾತ್ಮಕ ಸಂಬಂಧ ಇದೆ ನನಗೆ. ಯಾಕಂದ್ರೆ ನಮ್ಮ ತಾಯಿ ಅಲ್ಲಿ 1969ರಿಂದ ಅಲ್ಲಿ ಕೆಲಸವನ್ನು ಮಾಡಿ, ಶಿಕ್ಷಕಿಯರಾಗಿ ಕೆಲಸ ಮಾಡಿ, ನೆಕ್ಸ್ಟ್ ಪ್ರೌಢಶಾಲೆಗೆ ಬಂದು ಆಮೇಲೆ ಕಾಲೇಜು ಉಪನ್ಯಾಸಕರಾಗಿ ನಿವೃತ್ತ ಆಗಿದ್ದಾರೆ. ಎಲ್ಲ ಶಿಕ್ಷಕರಂದ್ರೆ ಇದ್ದಾರಲ್ಲ, ನಮ್ಮ ತಾಯಿ ಇದ್ದಂಗೆ ಅವರು. ಯಾಕಂದ್ರೆ ಅಷ್ಟು ಚಿಕ್ಕವರು ವಯಸ್ಸಿನಿಂದ ನೋಡಿದ್ದೀವಿ. ಎಲ್ಲರಿಗೂ ನೋಡಿದ್ರೆ ನಮ್ಗೆ ಹಲವಾರು ನಮ್ಮ ಮಾತೃಹೃದಯದ ದರ್ಶನ ಆದಂಗೆ ಆಯ್ತು ಇವತ್ತು. ಆಮೇಲೆ ಇಷ್ಟೊಂದು ಎಲ್ಲ ಶಿಕ್ಷಕರು ಒಂದೇ ವೇದಿಕೆಯಲ್ಲಿ ಒಂದೇ ಸರಿ ಸಿಗಕ್ಕೆ ಸಾಧ್ಯನೇ ಇಲ್ಲ. ಆ ಹಮ್ದರ್ದ್ ಶಾಲೆಯ ಭಾವನಾತ್ಮಕ ಸಂಬಂಧ ಹೊಂದಿದವರಿಗೆ ಆ ವಿಷಯ ಗೊತ್ತಾಗುತ್ತೆ. ಆದ್ದರಿಂದ ಇವತ್ತು ನಾನು ಬಹಳ ಖುಷಿಯಾಗಿದ್ದೀನಿ. ಎಲ್ಲರ ದರ್ಶನ ಆಯಿತು. ಈ ವಿಡಿಯೋನ ಪೋಸ್ಟ್ ಮಾಡ್ತೀನಿ ನೋಡಿ. Thank you. So ಗೆಳೆಯರು, ಇಲ್ಲಿ ನೋಡಿ, ಅದೇ ಬ್ಯಾಚಿನ ನಮ್ಮ ವಿಜಯ ರಾಜೇಂದ್ರ ಇದ್ದಾರೆ. 97-98ನೇ ಬ್ಯಾಚಿನ ವಿದ್ಯಾರ್ಥಿ ಇವರೇ. ಇವರೇ ಎಲ್ಲ ಫಂಕ್ಷನ್ ಮಾಡಿದ್ದು.